ಸುರಕೋಡ, ಯಾವಗಲ್ಲ, ಈಗ ಹದ್ಲಿ ಇವನ್ನೆಲ್ಲ ನಾವು ನೋಡಿದ್ದೀವಿ, ತಾವು ಎಲ್ಲ ಗಮನಿಸಿದ್ದೀರಿ. ಈಗೇನು ಅಂಥದ್ದು ತೊಂದರೆದಾಯಕ ಅಂತ ಅನ್ನಿಸ್ಲಿಲ್ಲ ಅಂದ್ರೂ ಈ ಎಲ್ಲ ಪ್ರದೇಶಗಳಲ್ಲಿ ಬೆಣ್ಣೆ ಹಳ್ಳದ ನೀರು ಬಂದು ಏನು ರೈತರು ಈ ರೋಣಿ ಮಳೆಯೊಳಗೆ ಬಿತ್ತಿದ್ರು ಅಲ್ಲೆಲ್ಲ ದೊಡ್ಡ ಪ್ರಮಾಣದ ನುಕ್ಸಾನ ಆಗ್ಯದ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಸುಮಾರು ಒಂದು 1500ರಿಂದ 2000 ಎಕರೆ ಭೂಮಿ ಎಲ್ಲಿ ಬಿತ್ತಣಿಕೆ ಆಗಿತ್ತು ಅವೆಲ್ಲ ಈಗ ಅದ್ರ ಮೇಲೆ ರಾವಿ ನಿಂತು ಎಲ್ಲ ಸಂಪೂರ್ಣವಾಗಿ ಹಾನಿಯಾಗಿದೆ. ಇದು ಒಂದಲ್ಲ, ಇದು ಇಲ್ಲಿ ಹೇಳಿದೆ ನಾನು. ಇದೇ ರೀತಿಯಾಗಿ ನಾವು ಕುರ್ಲಿಗೇರಿಯೊಳಗೆ ಆಯಿತು, ಯಾವಗಲ್ಲದೊಳಗೂ ಆಯಿತು, ಸುರ್ಕೋಡದೊಳಗೂ ಆಯಿತು, ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ವೀಕ್ಷಣೆ ಮಾಡಿದ್ದೇವೆ. ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಎಲ್ಲೆಲ್ಲಿ ಹಾನಿಯಾಗಿದೆ ಇದನ್ನು ತಕ್ಷಣ ಹಾನಿಯನ್ನು ಅಸೆಸ್ ಮಾಡಬೇಕು, ಪರಿಹಾರಕ್ಕಾಗಿ ಏನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು, ಆ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾವಗಲ್ದಲ್ಲಿ ಹೋದ ವರ್ಷ ಏನು ಪ್ರವಾಹ ಬಂದದ್ರೊಳಗೆ ಅರ್ಧ ಜನರಿಗೆ ಪರಿಹಾರ ಬಂದಿತ್ತು, ಅರ್ಧ ಜನರಿಗೆ ಪರಿಹಾರ ಬಂದಿಲ್ಲ ಅಂತ ಅನ್ನುವಂಥ ದೂರಿತ್ತು. ಅದ್ರ ಬಗ್ಗೆ ವಿವರವನ್ನು ರೋಣ ತಹಶೀಲ್ದಾರ್ಗೆ ಕಳಿಸೋದಕ್ಕೆ ತಿಳಿಸಿದ್ದೇವೆ. ಆ ಪ್ರಸ್ತಾವನೆ ಬಂದ ತಕ್ಷಣ ಏನು ಸರ್ಕಾರದಿಂದ ಅವ್ರಿಗೆ ಹೋದ ಸಲ ಕೊಡಬೇಕಾಗಿರ್ತಕ್ಕಂಥ ಬಾಕಿ ಯಾಕೆ ನಿಂತದ ನೋಡಿ ಅವ್ರಿಗೆ ರೈತರಿಗೆ ಪರಿಹಾರ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಇವತ್ತು ನಿನ್ನೆದಲ್ಲ, ಇದು ಬೆಣ್ಣೆ ಹಳ್ಳದ ಬಹಳ ವರ್ಷದ ಸಮಸ್ಯೆ. ಆದರೆ ಈ ವರ್ಷ ಇದನ್ನು ಒಂದು ದೊಡ್ಡ ಪ್ರಮಾಣದೊಳಗೆ ಈ ಪ್ರವಾಹವನ್ನು ತಡೆಗಟ್ಟೋದ್ರ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ರೂಪಿಸಿದೆ. ನವಲಗುಂದ ಶಾಸಕರಾದ ಕೋನ್ ರೆಡ್ಡಿಯವರು, ಪ್ರಸಾದ್ ಅಬ್ಬಯ್ಯವರು ಅವರೆಲ್ಲ ಭಾಳಷ್ಟು ಪ್ರಯತ್ನ ಮಾಡಿ ಆ ತಡೆ ಸಲುವಾಗಿ ಏನೇನು ಮಾಡ್ಬೋದು ಅಂಥೇಳಿ ಒಂದು ಯೋಜನೆ ಮಾಡಿದ್ದಾರೆ. ಆ ಯೋಜನೆ ಕೆಲಸ ಎಷ್ಟು ತೀವ್ರಗತಿಯಲ್ಲಿ ಸಾಧ್ಯತೆಯೋ ಅದನ್ನ ಮಾಡ್ತೀವಿ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಬೆಣ್ಣೆ ಹಳ್ಳ ಒಂದು ದೊಡ್ಡ ನೀರಿನ ಸೋರ್ಸ್ ಇದು. 16 TMC ನೀರು, 16 TMC ನೀರು, 16 TMC. ಈಗ ನಾವು ಮಹದಾಯಿ ಸಲ ಬಡ್ದಾಡ್ತಾ ಇದ್ದೇವಲ್ಲ, 7.5 TMC ಸಲ ಬಡ್ದಾಡ್ತಾ ಇದ್ದೇವೆ. 16 TMC ನೀರು ಬರ್ತಾ ಇಲ್ಲಿ. ಆದರೆ ದುರ್ದೈವ ಅಂತ ಇದನ್ನು ಎಲ್ಲಿ ನಿಲ್ಸೋಕ್ಕೂ ಬರೋದಿಲ್ಲ, ಪ್ಲೇನ್ ಲ್ಯಾಂಡ್ ಇರೋದ್ರಿಂದ. ಇದು ಸತತವಾಗಿ ಬರೋದು ಅಲ್ಲ, ಬಂದರೆ ಒಂದು ವಾರ ಬಂದು ಹೋಗ್ಬಿಡ್ತು ಅಂದರೆ ಹೋಗ್ಬಿಡ್ತು. ಆದ್ದರಿಂದ ಇದೊಂದು ದೊಡ್ಡ ಸವಾಲಾಗಿದೆ, ತಂತ್ರಜ್ಞರಿಗೂ ಸಹಿತ ಸವಾಲಾಗಿದೆ. ಈಗಾಗಲೇ ಪರಮೇಶ್ವರಯ್ಯವರು ಅಂಥೇಳಿ ಒಂದು ಅಧ್ಯಯನ ಮಾಡಿದರು.